ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯ ನಾಲ್ಕು ಬಲಿಯನಿತ್ತೊಡೆ ಮುನಿವೆಂ. ಕವಿ ಜನ್ನ. ಜನ್ನನ ಕಾಲ ಸುಮಾರು ಸಾಮಾನ್ಯ ಶಕ ಸಾವಿರದ ಇನ್ನೂರ ಇಪ್ಪತ್ತೈದು. ಈತನ ಸ್ಥಳ ಹಾಸನ ಜಿಲ್ಲೆಯ ಹಳೆಬೀಡು. ಈತನು ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಆಗಿದ್ದನು. ಹೊಯ್ಸಳರ ಬಲ್ಲಾಳನಿಂದ ಕವಿಚಕ್ರವರ್ತಿ ಅಭಿದಾನವನ್ನು ಪಡೆದಿದ್ದನು. ಈತನ ಕೃತಿಗಳೆಂದರೆ ಯಶೋಧರ ಚರಿತೆ, ಅನಂತನಾಥ ಪುರಾಣ, ಅನುಭವ ಮುಕುರ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಅಭಯರುಚಿಯು ಸಹೋದರಿಯ ಹೆಸರೇನು? ಉತ್ತರ, ಅಭ ಅಭಯರುಚಿಯ ಸಹೋದರಿ ಅಭಯಮತಿ. ಎರಡು, ಅಭಯರುಚಿ ಮತ್ತು ಅಭಯಮತಿಯನ್ನು ಸೆರೆ ಹಿಡಿದದ್ದು ಯಾವಾಗ? ಉತ್ತರ, ಅಭಯರುಚಿ ಮತ್ತು ಅಭಯಮತಿಯರು ಭಿಕ್ಷೆಗೆ ಹೋಗುತ್ತಿದ್ದಾಗ ಅವರನ್ನು ಸೆರೆ ಹಿಡಿದರು. ಮೂರು, ಕುಸುಮದತ್ತನ ತಂದೆಯ ಹೆಸರೇನು? ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ. ನಾಲ್ಕು, ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದನು? ಮಾರಿದತ್ತ ಪಟ್ಟವನ್ನು ಮಗನಾದ ಕುಸುಮದತ್ತನಿಗೆ ಕಟ್ಟಿದನು. ಐದು, ಯಾವ ದೇವತೆಯ ಹೆಸರಿನಲ್ಲಿ ಜಾತ್ರೆಯು ನಡೆಯುತ್ತಿತ್ತು? ಉತ್ತರ, ಚಂಡಮಾರಿ ದೇವತೆಯ ಹೆಸರಿನಲ್ಲಿ ಜಾತ್ರೆಯು ನಡೆಯುತ್ತಿತ್ತು. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ, ಅಭಯರುಚಿಯು ಕೇವಲ ಸಂಕಲ್ಪಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿದನು. ಆದರೆ ಮಾರಿದತ್ತನು ಈಗ ನಿಜವಾಗಿಯೂ ಪ್ರಾಣಿ ಬಲಿ ಮತ್ತು ನರಬಲಿಯನ್ನು ನೀಡುತ್ತಿದ್ದಾನೆ. ಇದರಿಂದ ಅವನು ಮುಂದೆ ಅನುಭವಿಸಬೇಕಾದ ಕೇಡನ್ನು ನೆನೆದು ತಲ್ಲಣಗೊಂಡನು. ಎರಡು, ಮಾರಿದತ್ತ ಏಕೆ ಉದ್ವಿಗ್ನನಾದನು? ಉತ್ತರ, ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿ ದುಃಖ ಅನುಭವಿಸಿದ್ದೇವೆ. ಆದರೆ ಈಗ ನಿಜವಾದ ಪ್ರಾಣಿಗಳು ನರರ ಬಲಿಯನ್ನು ನೀಡುತ್ತಿರುವೆ. ಆದ್ದರಿಂದ ನೀನು ಖಂಡಿತವಾಗಿಯೂ ನರಕದ ಘೋರ ಶಿಕ್ಷೆಯನ್ನು ಅನುಭವಿಸುವೆ ಎಂಬ ಅಭಯಮತಿ ಮತ್ತು ಅಭಯರುಚಿಯರ ಮಾತನ್ನು ಕೇಳಿ ಮಾರಿದತ್ತನು ಉದ್ವಿಗ್ನನಾದನು. ಮೂರು, ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು? ಉತ್ತರ, ಚಂಡಮಾರಿ ದೇವತೆಯು ಜಾತ್ರೆಯಲ್ಲಿ ಸೇರಿದ್ದ ಜನರನ್ನು ಕುರಿತು, ಇನ್ನು ಮುಂದೆ ಪ್ರಜೆಗಳೆಲ್ಲರೂ ನನ್ನನ್ನು ಜಲ, ಗಂಧ, ದೀಪ, ಧೂಪ, ಹೂಮಾಲೆ, ಅಕ್ಕಿ, ತುಪ್ಪ, ತಾಂಬೂಲಗಳಿಂದ ಪೂಜಿಸಬೇಕು. ಏನಾದರೂ ಪ್ರಾಣಿಬಲಿ ನೀಡಿದರೆ ಕೋಪಿಸಿಕೊಳ್ಳುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ ಎಂದು ಹೇಳಿದಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಸುಮಾರು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಉತ್ತರ, ರಾಜಪುರವೆಂಬ ಪಟ್ಟಣವನ್ನು ಮಾರಿದತ್ತ ಎಂಬ ರಾಜ ಆಳ್ವಿಕೆ ಮಾಡುತ್ತಿದ್ದನು. ಆ ರಾಜಪುರದಲ್ಲಿ ಚಂಡಮಾರಿ ದೇವತೆಯ ದೇವಾಲಯವಿತ್ತು. ಆ ಚಂಡಮಾರಿಗೆ ಅಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ಜಾತ್ರೆ ನಡೆಯುತ್ತಿತ್ತು. ಆ ಜಾತ್ರೆಯ ವಿಶೇಷವೆಂದರೆ ಪ್ರಜೆಗಳೆಲ್ಲ ಪ್ರಾಣಿ ಬಲಿ ನೀಡಿ ಹರಕೆ ತೀರಿಸಿದರೆ ರಾಜನು ನರಬಲಿಯನ್ನು ಕೊಡುವ ಸಂಪ್ರದಾಯ ಇತ್ತು. ಒಮ್ಮೆ ಚಂಡಮಾರಿಯ ಜಾತ್ರೆಯಲ್ಲಿ ಪ್ರಜೆಗಳಲ್ಲಿ ಶಕ್ತಿಗನುಗುಣವಾಗಿ ಹರಕೆಗೆ ಪ್ರಾಣಿಗಳನ್ನು ತಂದು ಬಲಿ ಕೊಡಲು ತಯಾರಾಗಿದ್ದರು. ಆದರೆ ಮೊದಲು ರಾಜನು ದೇವತೆಗೆ ನರಬಲಿ ಕೊಡಬೇಕಾಗಿತ್ತು. ಅದಕ್ಕೆ ತನ್ನ ತಳಾರನಾದ ಚಂಡಕರ್ಮನಿಗೆ ನರಬಲಿಗೆ ಸೂಕ್ತವಾದ ಎಳೆಯ ಮಕ್ಕಳನ್ನು ಹಿಡಿದು ತರುವಂತೆ ಆಜ್ಞಾಪಿಸಿದಾಗ ಚಂಡಕರ್ಮ ಮಕ್ಕಳನ್ನು ಹುಡುಕುತ್ತಾ ಬರುತ್ತಾನೆ. ಅದೇ ಸಂದರ್ಭದಲ್ಲಿ ಸುದತ್ತಾಚಾರ್ಯರು ತಮ್ಮ ಶಿಷ್ಯರೊಂದಿಗೆ ಬಂದು ರಾಜಪುರದ ಉದ್ಯಾನವನದಲ್ಲಿ ಪ್ರವಚನ ಮಾಡುತ್ತಿರುತ್ತಾರೆ. ಉಪವಾಸ ವ್ರತವು ಮುಗಿಯುತ್ತಾ ಬಂದಿದ್ದರಿಂದ ಪಾರಣೆಗಾಗಿ ಭಿಕ್ಷೆ ತರಲು ಅಭಯರುಚಿ ಮತ್ತು ಅಭಯಮತಿಯರನ್ನು ಕಳುಹಿಸುತ್ತಾರೆ. ಭಿಕ್ಷೆಗಾಗಿ ರಾಜಪುರವನ್ನು ಪ್ರವೇಶಿಸಿದ ಮಕ್ಕಳನ್ನು ಕಂಡ ಚಂಡಕರ್ಮ ಹುಲಿಯು ಜಿಂಕೆಗಳನ್ನು ಹಿಡಿಯುವಂತೆ ಹಿಡಿದು ಚಂಡಮಾರಿಯ ಬಲಿಪೀಠದ ಮುಂದೆ ನಿಲ್ಲಿಸುತ್ತಾನೆ. ಅವರನ್ನು ಬಲಿಕೊಡಲು ಮಾರಿದತ್ತ ಸಿದ್ಧನಾಗಿರುತ್ತಾನೆ. ಆದರೆ ಮಕ್ಕಳ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆಯನ್ನು ಕೇಳುತ್ತಾನೆ. ಹೀಗೆ ಚಂಡಮಾರಿಗೆ ಬಲಿಕೊಡುವ ಸಂದರ್ಭದಲ್ಲಿ ಅಭಯರುಚಿಯು ಮಾರಿದತ್ತನನ್ನು ಭೇಟಿಯಾದನು. ಎರಡು. ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿಯನ್ನು ಬಲಿಕೊಟ್ಟ ಪಾಪ ಪರಿಹಾರಕ್ಕಾಗಿ ನಾನಾ ಜನ್ಮಗಳನ್ನು ಎತ್ತಿ ಈಗ ಅಭಯರುಚಿ ಅಭಯಮತಿಗಳಾಗಿ ಜನಿಸಿದ್ದೇವೆ. ಆದರೆ ಮಾರಿದತ್ತ, ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶುಭವನ್ನು ಹೋಗಲಾಡಿಸಲು ಮಂಗಲಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟ ಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಕಲಿಯನ್ನು ಮೂದಲಿಸುವಂತೆ ಮೂರನೇ ಸ್ವರ್ಗದ ದೇವನಾದನು. ಇದು ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವಾಗಿವೆ. ಮೂರು. ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಉತ್ತರ: ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿಯನ್ನು ಕೊಂದ ಕಾರಣ ಆ ಪಾಪ ಪರಿಹಾರಕ್ಕಾಗಿ ನವಿಲು, ನಾಯಿ, ಹಾವು, ಹಂದಿ ಮುಂತಾದ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಸಿಕೊಂಡು ಅಶುಭ ಹೋಗಲಾಡಿಸಲು ಮಂಗಲಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಮೂರನೇ ಸ್ವರ್ಗದ ದೇವನಾದನು. ಹೀಗೆ ಮಾರಿದತ್ತನು ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಮುಕ್ತಿಯನ್ನು ಪಡೆಯುವ ಉದ್ದೇಶದಿಂದ ರಾಜ್ಯವನ್ನು ತ್ಯಜಿಸಿದನು. ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ, ಏಕೆ? ನಾನು ಅಭಯರುಚಿಯನ್ನು ಮೆಚ್ಚುತ್ತೇನೆ, ಏಕೆಂದರೆ ಅಭಯರುಚಿಯು ನೋಡಲು ಎಷ್ಟು ರೂಪವಂತನೋ ಅಷ್ಟೇ ಜ್ಞಾನಿ, ಧೈರ್ಯವಂತ ಮತ್ತು ನೇರ ಮಾತಿನ ಶಾಂತ ಸ್ವಭಾವದವನು. ಯಶೋಮತಿ ಮತ್ತು ಕುಸುಮಾವಳಿ ಎಂಬ ರಾಜದಂಪತಿಗಳ ರಾಜಕುಮಾರ, ಮುಂದೆ ರಾಜನಾಗಬೇಕಾಗಿದ್ದವನು. ಆ ಅಧಿಕಾರದ ಸುಖವನ್ನು ತೊರೆದು ಬಾಲ್ಯದಲ್ಲಿಯೇ ಸುದತ್ತಾಚಾರ್ಯರ ಬಳಿ ಸನ್ಯಾಸ ಸ್ವೀಕರಿಸಿ ಆದರ್ಶ ವ್ಯಕ್ತಿಯಾಗುತ್ತಾನೆ. ಚಂಡಕರ್ಮನು ಜಿಂಕೆಗಳನ್ನು ಹಿಡಿಯುವಂತೆ ಹಿಡಿದುಕೊಂಡು ಚಂಡಮಾರಿಯ ಬಲಿಪೀಠಕ್ಕೆ ಕರೆದೊಯ್ದರೂ ಅಂಜದೆ ಅಭಯಮತಿಗೆ ನಿಯತಿನಾರ್ ಮೀರಿದಪ್ಪರ್ ಎಂದು ಧೈರ್ಯ ಹೇಳುವ ಅಭಯರುಚಿಯ ಆಲೋಚನೆ ಇಷ್ಟವಾಗುತ್ತದೆ. ಮಾರಿದತ್ತ ರಾಜನಿಗೆ ನಿನಗೆ ನರಕ ತಪ್ಪದು ಎಂದು ಹೇಳುವ ನೇರ ನುಡಿ ಇಷ್ಟವಾಗುತ್ತದೆ. ಸಂಕಲ್ಪ ಹಿಂಸೆಯ ಫಲವಾಗಿ ನಾನಾ ಜನ್ಮಾಂತರಗಳನ್ನೆತ್ತಿ ಬಂದಿರುವ ತನ್ನ ಕಥೆಯನ್ನು ಮನಮುಟ್ಟುವಂತೆ ಹೇಳಿ ಅಹಿಂಸೆಯೇ ಪರಮೋಧರ್ಮ ಎಂಬ ನಿತ್ಯ ಸತ್ಯವನ್ನು ಸರಳವಾಗಿ ತಿಳಿಸಿ ಉಗ್ರ ದೇವತೆಯಾದ ಚಂಡಮಾರಿ ದೇವತೆಯೇ ಬಲಿಯನ್ನು ನಿರಾಕರಿಸಿ ಬಲಿಯನಿತ್ತೊಡೆ ಮುನಿವೆಂ ಎಂಬ ಎಂದು ಸೌಮ್ಯ ದೇವತೆಯಾಗಿ ಬದಲಾಗುವಂತೆ ಮಾಡುತ್ತಾನೆ. ಜೊತೆಗೆ ಮಾರಿದತ್ತನೂ ಸಹ ಮನಪರಿವರ್ತನೆಯಾಗಿ ಮಗನಿಗೆ ಪಟ್ಟಕಟ್ಟಿ ಸನ್ಯಾಸತ್ವ ಸ್ವೀಕರಿಸಿ ಘೋರ ತಪಸ್ಸನ್ನು ಆಚರಿಸಲು ಅಭಯರುಚಿಯ ಮಾತುಗಳೇ ಕಾರಣ. ಈ ಎಲ್ಲ ಕಾರಣಗಳಿಂದಾಗಿ ಅಭಯರುಚಿಯನ್ನು ಮೆಚ್ಚುತ್ತೇನೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಕರುಣದಿಂದೇ ತಲ್ಲೆನಿಸಿದೆನು. ಈ ವಾಕ್ಯವನ್ನು ಜನ್ನನು ರಚಿಸಿರುವ ಯಶೋಧರ ಚರಿತೆ ಎಂಬ ಕೃತಿಯಿಂದ ಆರಿಸಲಾಗಿರುವ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ: ರಾಜಪುರದ ರಾಜನಾದ ಮಾರಿದತ್ತನು ಚಂಡಮಾರಿ ದೇವತೆಗೆ ಬಲಿ ಕೊಡಲು ಹಿಡಿದು ತಂದಿದ್ದ ಅಭಯರುಚಿ ಮತ್ತು ಅಭಯಮತಿಯರ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆಯನ್ನು ವಿಚಾರಿಸಿದಾಗ, ಭಿಕ್ಷೆಗೆ ಬಂದವರನ್ನು ಹಿಡಿದು ತಂದು ಬಲಿ ಕೊಡುತ್ತಿದ್ದೀರಿ, ನಮ್ಮ ಸಾವಿಗೆ ನೀವು ನಾವು ಹೆದರುತ್ತಿಲ್ಲ, ಕೇವಲ ಸಂಕಲ್ಪ ಹಿಂಸೆಯಿಂದ ನಾನಾ ಜನ್ಮವೆತ್ತಿದ್ದೇವೆ. ಆದರೆ ನೀನು ನಿಜವಾಗಿಯೂ ಅನೇಕ ಬಲಿ ನೀಡುತ್ತಿರುವುದರಿಂದ ನಿನಗೆ ನರಕ ತಪ್ಪದು. ನಿನ್ನ ಮುಂದಿನ ಕೇಡನ್ನು ನೆನೆದು ನಿನ್ನ ಬಗ್ಗೆ ಮರುಕ ಉಂಟಾಗಿ ನಾನು ತಲ್ಲಣಗೊಂಡಿದ್ದೇನೆ ಎಂದು ಮಾರಿದತ್ತನಿಗೆ ಎಚ್ಚರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ತನ್ನನ್ನೇ ಬಲಿ ಕೊಡುತ್ತಿದ್ದರೂ ತನ್ನ ಸಾವಿನ ಬಗ್ಗೆ ಯೋಚಿಸದೆ ಬಲಿ ಕೊಡುವವನ ಭವಿಷ್ಯದ ಬಗ್ಗೆ ತೋರುವ ಕರುಣೆಯನ್ನು ಇಲ್ಲಿ ಸ್ವಾರಸ್ಯವಾಗಿ ವಿವರಿಸಿದ್ದಾರೆ. ಎರಡು. ಬಲಿಯನಿತ್ತೊಡೆ ಮುನಿವೆಂ. ಸಂದರ್ಭ: ಚಂಡಮಾರಿಯ ಬಲಿಪೀಠದ ಮುಂದೆ ಅಭಯರುಚಿಯು ತಾನು ಸಂಕಲ್ಪ ಹಿಂಸೆಯೊಂದರಿಂದ ನಾನಾ ಜನ್ಮವೆತ್ತಬೇಕಾದ ಸನ್ನಿವೇಶಗಳನ್ನು ವಿವರಿಸಿದಾಗ ಚಂಡಮಾರಿ ದೇವತೆಯ ಮನಪರಿವರ್ತನೆಯಾಗಿ ಪ್ರಾಣಿಬಲಿ ಮತ್ತು ನರಬಲಿ ಬೇಡ, ಧೂಪ ದೀಪ ಅಕ್ಕಿ ಹೂಗಳಿಂದ ಪೂಜಿಸಿ ಎಂದು ರಾಜನಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಉಗ್ರ ದೇವತೆಯು ಸೌಮ್ಯ ದೇವತೆಯಾಗಿ ಬದಲಾದುದನ್ನು ಇಲ್ಲಿ ಕವಿ ವರ್ಣಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ. ಮೂರು. ನರಕದೋಳ್ ನಿವಾರಣೆ ಒಡೆವೈ. ಸಂದರ್ಭ: ಚಂಡಮಾರಿ ದೇವತೆಗೆ ಬಲಿ ಕೊಡಲು ಕರೆತಂದಿದ್ದ ಮಕ್ಕಳ ಧೈರ್ಯ ಮತ್ತು ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಏನೆಂದು ಕೇಳಿದ ಮಾರಿದತ್ತನಿಗೆ ನಾವು ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ನಾನಾ ಜನ್ಮಗಳನ್ನೆತ್ತಿ ಬಂದಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ನರಬಲಿ ನೀಡುತ್ತಿರುವುದರಿಂದ ನಿನಗೆ ನರಕದ ಶಿಕ್ಷೆ ತಪ್ಪುವುದಿಲ್ಲ ಎಂದು ಅಭಯರುಚಿಯು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಅಭಯರುಚಿಯು ನೇರ ನುಡಿ ಮತ್ತು ಹಿಂಸೆಯಿಂದಾಗುವ ಪರಿಣಾಮಗಳು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿವೆ.
ನಾಲ್ಕು. ದೇವನೇ ಆದಂ. ಸಂದರ್ಭ: ನರಬಲಿ ನೀಡಲು ಸಿದ್ಧನಾಗಿದ್ದ ಮಾರಿದತ್ತನು ಅಭಯರುಚಿಯಿಂದ ಹಿಂಸೆಯಿಂದಾಗುವ ಪರಿಣಾಮಗಳನ್ನು ಕೇಳುತ್ತಾನೆ. ಅವನ ಮನಃಪರಿವರ್ತನೆಯಾಗಿ ರಾಜ್ಯ ತ್ಯಜಿಸಿ ಪಾಪಪರಿಹಾರಕ್ಕಾಗಿ ಘೋರ ತಪಸ್ಸನ್ನಾಚರಿಸುತ್ತಾನೆ. ಇದರಿಂದ ಅವನು ಮೂರನೇ ಸ್ವರ್ಗದ ದೇವನಾದನು ಎಂದು ಅಹಿಂಸೆಯ ಫಲವನ್ನು ತಿಳಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತವಿಲ್ಲ ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ.